ನಮಸ್ಕಾರ ಎಲ್ಲರಿಗೂ, ಭಾಗ್ಯ ಕಿಚನ್ಗೆ ಸ್ವಾಗತ. ಇವತ್ತೊಂದು ಮೊಳಕೆ ಬರ್ಸಿದ ಕಾಳು ತೊಗೊಂಡಿದ್ದೀನಿ, ಮಡಿಕೆ ಕಾಳು. ಇಷ್ಟು ಮಾಡೋದಿಲ್ಲ, ಸ್ವಲ್ಪ ನನ್ನ ಕೈಲೇ ಎರಡು ಹಿಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಗಸಿ ಮಾಡ್ತಾಯಿದ್ದೀನಿ. ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೀನಿ ನಿಮಗೆ, ನೋಡ್ಕೊಳ್ಳುವ. ಅದಕ್ಕಿಂತ ಮೊದಲು ನನ್ನ ಚಾನಲ್ ಯಾರೆಲ್ಲ ನೋಡ್ತಾಯಿದ್ರೆ, ಇದನ್ನು ಫ್ರಿಜ್ನಲ್ಲಿ ಹೀಗೆ ಸ್ಟೋರ್ ಮಾಡ್ತಾಯಿದ್ದೀನಿ. ಸ್ಟೋರ್ ಮಾಡಿ ಇಟ್ಟರೆ ಬೇಕಾದಾಗ ಸುಲಭ ಆಗ್ತದೆ ಮಾಡಲಿಕ್ಕೆ ನಮಗೆ. ನಾ ಹೀಗೆ ಮಾಡೋದು, ಒಂದೇ ಸಲ ಮೊಳಕೆ ಬರೆಸಿ ಫ್ರಿಜ್ನಲ್ಲಿ ಡಬ್ಬದಲ್ಲಿ ಹಾಕಿ ಇಟ್ಬಿಡ್ತೀನಿ, ಬೇಕಾದಾಗ ಯೂಸ್ ಮಾಡ್ತೀನಿ. ಈಗ ಇಷ್ಟು ತೊಗೊಂಡಿದ್ದೀನಿ, ಇಷ್ಟು ಮಾತ್ರ ಸಾಕು. ಈಗ ನನ್ನ ಚಾನಲ್ ಯಾರೆಲ್ಲ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಟಮಾಟಿ ಈರುಳ್ಳಿ ತೊಗೊಂಡಿದ್ದೀನಿ. ಒಂದು ಟೊಮಾಟಿ ಒಂದು ಈರುಳ್ಳಿ. ಸ್ವಲ್ಪ ಇದರಲ್ಲಿ ಅರ್ಧದಷ್ಟು ಮಾತ್ರ ಇದಕ್ಕೆ ಹಾಕ್ಕೊಳ್ತೀನಿ. ಬೇಯಲಿಕ್ಕೆ ಇಡುವ ಇದನ್ನು ಹಾಕಿ ಇಷ್ಟು ಹಾಕ್ಕೊಂಡು ಬೇಕಾದಷ್ಟು ನೀರು ಸೇರಿಸುವ. ನೀರೇನು ಜಾಸ್ತಿ ಬೇಕಿಲ್ಲ, ಒಂದು ಗ್ಲಾಸ್ ಆದರೆ ಸಾಕಾಗ್ತದೆ. ಈಗ ಒಂದ್ಸಲ ಮಿಕ್ಸ್ ಮಾಡಿ ಕುದಿಲಿಕ್ಕೆ ಒಂದ್ಸಲ ಮಿಕ್ಸ್ ಮಾಡಿ ಗ್ಯಾಸಲ್ಲಿ ಗ್ಯಾಸ್ ಆನ್ ಮಾಡಿಕೊಂಡು ಕುದಿಲಿಕ್ಕೆ ಇಡುವ, ಮುಚ್ಚಿಟ್ಬಿಟ್ಟು. ಈಗ ಕುದಿಲಿಕ್ಕೆ ಇಟ್ಟಿದ್ದೀನಿ. ಈಗ ಅದು ಕುದಿ ಬರಲಿ, ಈಚೆ ಮಸಾಲೆ ಹುರ್ಕೊಳ್ಳುವ. ನೋಡಿ, ಬ್ಯಾಡಗಿ ಮೆಣಸು ಹಾಕ್ಕೊಂಡಿದ್ದೀನಿ ಮಸಾಲೆ ಹುರ್ಕೊಳ್ಳಿಕ್ಕೆ. ಅದಕ್ಕೊಂದು ಎರಡು ಸ್ಪೂನು ಎಣ್ಣೆ ಹಾಕ್ಕೊಂಡು ಹುರ್ಕೊಳ್ಳುವ. ಚೆನ್ನಾಗಿ ಸ್ಲಿಮ್ಮಲ್ಲಿ ಇಟ್ಕೊಂಡು ನಾನೊಂದು ಹದಿನೈದು ಇರ್ಬೋದು ಮೆಣಸು, ಹದಿನೈದು ಮೆಣಸು ತೊಗೊಂಡಿದ್ದೀನಿ. ಈಗ ಹುರ್ಕೊಳ್ಳುವ ಇದನ್ನು ಚೆನ್ನಾಗಿ. ಖಾರಕ್ಕೆ ಅನುಕೂಲ ಆಗಿ ನೋಡಿಕೊಂಡು ತೊಗೊಳ್ಳಿ. ಖಾರ ಇಲ್ಲ, ಅದು ಬ್ಯಾಡಗಿ ಮೆಣಸು ಮಾತ್ರ, ಅದಕ್ಕೆ ಜಾಸ್ತಿ ತೊಗೊಂಡಿದ್ದೀನಿ. ಖಾರ ಇದ್ದರೆ ಸ್ವಲ್ಪ ಅದು ನಾಲ್ಕು ಅದು ನಾಲ್ಕು ಹಾಕ್ಕೊಬೋದು. ಮೆಣಸಿನ್ಕಾಯಿ ಹುರಿದಾಯಿತು. ಈಗ ಕಡೆಗೆ ತಗೊಳ್ಳುವ ಎಲ್ಲವನ್ನು. ಕಡೆಗೆ ತಗೊಂಡು ಈರುಳ್ಳಿ ಬೇಕಾಗಿರುವಂಥ ಮಸಾಲೆ ಮತ್ತೆ ಹಾಕ್ಕೊಂಡು ಫ್ರೈ ಮಾಡಿ. ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ, ಅರ್ಧ ಅರ್ಧ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಫ್ರೈ ಮಾಡುವ. ಅದೇ ಎಣ್ಣೆ ಸಾಕು. ಎರಡು ಸ್ಪೂನಷ್ಟು ಧನಿಯಾ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಾಲು ಟೂ ಸ್ಪೂನಷ್ಟು ಇಷ್ಟೇ ಮೆಂತ್ಯಕಾಳು ಹಾಕ್ಕೊಳ್ತಾ ಇದ್ದೀನಿ. ಒನ್ ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ಹಾಕ್ಕೊಂಡು ಫ್ರೈ ಮಾಡು. ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ತಾ ಫ್ರೈ ಮಾಡು. ಎರಡು ಟೀ ಸ್ಪೂನ್ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ, ಅದನ್ನು ಕೂಡ ಫ್ರೈ ಮಾಡು. ಒಂದು ಹತ್ತೆರಡು ಕರ್ಬೇವಿನ ಎಲೆ ಹಾಕ್ಕೊತಾ ಇದ್ದೀನಿ. ಸ್ಲಿಮ್ಮಲ್ಲಿ ಇಟ್ಕೊಂಡು ಎಲ್ಲವೂ ಚೆನ್ನಾಗಿ ಫ್ರೈ ಮಾಡಿದ ಮೇಲೆ ತೆಂಗಿನಕಾಯಿ ಸೇರಿಸ್ಕೊಳ್ಳುವ. ಒಂದು ಅರ್ಧ ಗಡಿ ತೆಂಗಿನಕಾಯಿ ತೊಗೊಂಡಿದ್ದೀನಿ, ಒಂದು ಭಾಗ ಮಾತ್ರ. ಇಷ್ಟು ಫ್ರೈ ಆಗಿದೆ. ಒಂದು ನಿಂಬೆ ಗಾತ್ರದಷ್ಟು ಹುಳಿ ತೊಗೊಂಡು ಹುಳಿ ಸೇರಿಸ್ತಾ ಇದ್ದೀನಿ. ತೆಂಗಿನಕಾಯಿ ಒಂದು ಅರ್ಧ ಗಡಿ ಮಾತ್ರ ತೊಗೊಂಡಿದ್ದೀನಿ, ಅದನ್ನಷ್ಟು ಸೇರಿಸುವ. ಸೇರಿಸಿ ಸ್ವಲ್ಪ ಜಾಸ್ತಿ ಫ್ರೈ ಮಾಡಲಿಕ್ಕಿಲ್ಲ, ಸ್ವಲ್ಪ ಫ್ರೈ ಮಾಡಿದರೆ ಸಾಕು. ಒಂದು ಟೀ ಸ್ಪೂನ್ ಅರಿಶಿನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿದರೆ ಸಾಕಾಗ್ತದೆ. ನೋಡಿ, ಇಷ್ಟು ಅರಿಶಿನ ಹಾಕಿದ್ದೀನಿ. ಆಯಿತು, ಈಗ ಗ್ಯಾಸನ್ನು ಆಫ್ ಮಾಡಿಕೊಂಡು ಮಸಾಲೆ ಎಲ್ಲ ಫ್ರೈ ಆಗಿ ಆಯಿತು ನಮ್ಮದು. ಈಗ ತಣ್ಣಗಾದ ಮೇಲೆ ಮಿಕ್ಸಿ ಮಾಡುವ. ನೋಡಿ, ಮಸಾಲೆ ಎಲ್ಲ ತಣ್ಣಗಾಗಿದೆ, ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಈಗ ಬೇಕಾಗಿರೋಷ್ಟು ನೀರು ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಂಡು ಬರುವ. ಇದು ಕಾಳು ಕೂಡ ಹದವಾಗಿ ಬೆಂದಿದೆ. ಈಗ ಬೇರೆ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ ನಾನು. ಈ ಥರ ಬೆಂದರೆ ಸಾಕು ಸ್ವಲ್ಪ. ನೋಡಿ, ಈ ಥರ ಜಾಸ್ತಿ ಬೇಯಲಿಕ್ಕಿಲ್ಲ, ಬೇಗ ಬೇಯ್ತದೆ. ಈಗ ಮಸಾಲೆ ರುಬ್ಕೊಂಡು ಬಂದಿದ್ದೀನಿ, ಸೇರಿಸ್ಬಿಡುವ ಅದಕ್ಕೆ.
ನೋಡಿ, ಮಸಾಲೆ ಎಲ್ಲ ರುಬ್ಕೊಂಡು ಬಂದಿದ್ದೀನಿ. ನೋಡಿ ಯಾವ ಥರ ಬಂದಿದೆ, ಕಲರ್ ಗಿಲ್ಲರ್ ಸೂಪರಾಗಿ ಬಂದಿದೆ. ಇದಕ್ಕೆ ಸೇರಿಸ್ಕೊಂಡು ಪಾತ್ರೆ ಅದು ಚಿಕ್ಕದಾಯಿತು, ಆ ಕಾರಣಕ್ಕಾಗಿ ನಾನು ಬೇರೆ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಮಿಕ್ಸ್ ಮಾಡ್ಕೊಳ್ಳುವ, ಸೇರಿಸ್ಕೊಂಡು ಬೇಕಾದಷ್ಟು ನೀರು ಸೇರಿಸ್ಬೋದು. ನಿಮ್ಗೆ ಯಾವ ಹದಕ್ಕೆ ಬೇಕು ಆ ಹದಕ್ಕೆ ಅನ್ನಕ್ಕೆ, ರೊಟ್ಟಿಗೆ, ಚಪಾತಿಗೆ ಎಲ್ಲದಕ್ಕೂ ಆಗ್ತದೆ, ಸೂಪರಾಗಿರ್ತದೆ. ನಾ ಇದ್ರ ರೊಟ್ಟಿಗೆ ಜೋಳದ ರೊಟ್ಟಿ ಮಾಡ್ತಾಯಿದ್ದೀನಿ, ಅದನ್ನು ಕೂಡ ಶೇರ್ ಮಾಡ್ತೀನಿ ಯಾವ ಥರ ಮಾಡೋದಂತ. ಮಿಕ್ಸಿ ಜಾರ್ ತೊಳೆದು ನೀರು ಸಹ ಸೇರಿಸ್ತಾ ಇದ್ದೀನಿ. ಒಂದು ಲೋಟದಷ್ಟು ನೀರು ಹಾಕಿದ್ದೆ. ಇದಕ್ಕೆ ಮಿಕ್ಸ್ ಮಾಡಿ ಉಪ್ಪು ಸೇರಿಸುವ, ಮತ್ತು ಒಂದು ಒಗ್ಗರಣೆ ಮಾಡುವ. ನೋಡಿ, ಸೂಪರಾದ ಮಡಿಕೆ ಕಾಳಿನ ಪಲ್ಯ ಗಸಿ ರೆಡಿ ಆಯಿತು. ಇದೆ. ಈಗ ಉಪ್ಪು ಸೇರಿಸುವ, ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಸೇರಿಸಿ, ಮತ್ತೆ ಬೇಕಂದ್ರೆ ಸೇರಿಸ್ಬೋದು. ಮಿಕ್ಸ್ ಮಾಡಿ ಒಂದು ಒಗ್ಗರಣೆ ಮಾಡಿ ಹಾಕಿದರೆ ಆಯ್ತು. ಈಗ ಇದಕ್ಕೆ ಒಗ್ಗರಣೆ ಏನಂತ ಇಲ್ಲ, ಮೆಣಸು ಮತ್ತು ಸಾಸಿವೆ, ಕರಿಬೇವು, ಕೊತ್ತಂಬರಿ ಇಷ್ಟೇ. ನೋಡಿ, ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಕರಿಬೇವು, ಕೊತ್ತಂಬರಿ ಹಾಕಿ, ಒಂದು ಮೆಣಸು ಹಾಕಿ ಒಗ್ಗರಣೆ ಮಾಡಿ ಹಾಕಿದ್ದೀನಿ ಇದಕ್ಕೆ. ಇದು ಮಿಕ್ಸ್ ಮಾಡಿ ಮೇಲೆ ಮುಚ್ಚಿ ಇಳಿಸಿದರೆ ಆಯಿತು. ಖಾರ ಉಪ್ಪು ಸರಿಯಾಗಿದೆ ನೋಡಿ ಚೆಕ್ ಮಾಡಿಕೊಂಡು ಇಳಿಸ್ಕೊಂಡ್ರೆ ಆಯಿತು, ಗಸಿ ರೆಡಿ. ಜೋಳದ ಹಿಟ್ಟು ತೊಗೊಂಡು ಸೂಪರಾದ ಜೋಳದ ರೊಟ್ಟಿ, ಸೂಪರಾದ ಜೋಳದ ರೊಟ್ಟಿ ಮತ್ತು ಕಾಳು ಪಲ್ಯ ರೆಡಿ ಆಯಿತು. ಸರ್ವ್ ಮಾಡಿದ್ದೀನಿ. ಯಾವ ಥರ ಮಾಡೋದಂತ ನೋಡ್ಕೊಂಡ್ರಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಸಹ ಮಾಡಿ ಹೇಗೆ ಬಂತಂತ ಕಮೆಂಟಲ್ಲಿ ತಿಳಿಸಿ ತಪ್ಪದೆ. ನೋಡಿ ಯಾವ ಥರ ಬಂದಿದೆ, ಸೂಪರಾಗಿ ಬಂದಿದೆ. ಲೈಕ್ ಮಾಡಿ.